ಸೂತ್ರಧಾರಿಗಳ ಕಾಟದಿಂದ ಸುಸ್ತಾಗಿ ಎಲ್ಲ ಸತ್ಯವನ್ನ ಬಾಯಿ ಬಿಟ್ನ ಚಿನ್ನಯ್ಯ. ಬೆಳಗಾದ್ರೆ ಮೂಳೆಗಾಗಿ ಹುಡುಕಾಟ, ರಾತ್ರಿ ಆದ್ರೆ ಬುರುಡೆ ಗ್ಯಾಂಗ್ ಕಾಟ. ಮೊದಮೊದಲು Mask Man ಚಿನ್ನಯ್ಯನಿಗೆ ಭರ್ಜರಿ ಖಾನ ಪೀನಾ ಮಖಾನ. ದಿನ ಕಳೆದಂತೆ ಅಸ್ಥಿ ಪಂಜರ ಸಿಗದೆ ಇದ್ದಾಗ ಶುರುವಾಯಿತು ಬುರುಡೆ ಗ್ಯಾಂಗ್ ಧಮ್ಕಿ. ದಿನರಾತ್ರಿ ಬುರುಡೆ ಗ್ಯಾಂಗ್ ಬೈಗುಳ ತಿಂದು ತಿಂದು ಬೇಸತ್ತಿದ್ನ ಚಿನ್ನಯ್ಯ ಅನ್ನೋದು ಪ್ರಶ್ನೆ. ಸಿಕ್ಕಾಗ ಖುಷಿ ಅಂತೆ, ಸಿಗದೆ ಇದ್ದಾಗ ಬೈಯೋದಂತೆ. ಯಾಕೆ ಸಿಗ್ಲಿಲ್ಲ, ಯಾಕೆ ಸಿಗ್ಲಿಲ್ಲ, ನೀನು ಸಿಗೋ ತರಾನೇ ಹೇಳಬೇಕಾಗಿತ್ತು, ಸಿಗೋ ಕಡೆನೆ ತೋರ್ಸ್ಬೇಕಾಗಿತ್ತು, ಯಾಕೆ ಸಿಗ್ತಿಲ್ಲ ಅಂತ. ಮೊದ್ಲಿಗೆಲ್ಲ ಬಹಳ ಚೆನ್ನಾಗಿ ನೋಡ್ಕೊಂಡಿದ್ರಂತೆ. ಬರ್ತಾ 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 ಯಾಕೋ ಏನು ಸಿಗ್ತಾ ಇಲ್ಲ ಅಂತ ಗೊತ್ತಾದಾಗ ಕಾಟ ಕೊಡೋದಕ್ಕೆ ಸೂತ್ರಧಾರಿಗಳು ಶುರು ಹಚ್ಕೊಂಡಿದ್ರು ಅನ್ನೋದನ್ನ ಹೇಳಲಾಗ್ತಾ ಇರೋದು. ರಾತ್ರಿ ಆದ್ರೆ ಸಾಕು ಕಾಟ ಕೊಡ್ತಾ ಇದ್ರಂತೆ. ಬೆಳಗ್ಗೆ ಎಲ್ಲ ಬಂದು ಇಲ್ಲಿ ಬುರುಡೆ ಹುಡುಕ್ಬೇಕಾಗಿತ್ತು. ಸಾಕಾಗ್ ಹೋಗಿದೆ ಮುಸುಕುದಾರಿಗೆ, ರೆಸ್ಟೇ ಇಲ್ದಿದ್ದಂಗೆ ಆಗ್ಬಿಡ್ತಲ್ಲ ಅನ್ನುವಂಥ ಪರಿಸ್ಥಿತಿಲಿ ಮುಸುಕುದಾರಿ ಬಂದಿದ್ದ ಅನ್ನೋದನ್ನ ಹೇಳಲಾಗ್ತಾ ಇದೆ. ಪಾಯಿಂಟ್ ನಂಬರ್ 1ರಲ್ಲೇ ಏನು ಸಿಗದೆ ಇದ್ದಾಗ್ಲೇನೆ ಅಸಮಾಧಾನ ಇತ್ತಂತೆ. 2, 3, 4ರಲ್ಲೂ ಏನು ಸಿಗದೆ ಇದ್ದಾಗ ಬೇಸರ ಇತ್ತಂತೆ. 5ರಲ್ಲಿ ಏನು ಸಿಗದೆ ಇದ್ದಾಗ ಆಕ್ರೋಶ ವ್ಯಕ್ತವಾಗಿತ್ತಂತೆ. 6ರಲ್ಲಿ ಸಿಕ್ಕಿದಾಗ ಸ್ವಲ್ಪ ರಿಲೀಫ್ ಆಯ್ತಂತೆ. 7, 8, 9, 10, 11ರಲ್ಲಿ ಏನು ಸಿಗದೆ ಇದ್ದಾಗ ಮತ್ತೆ ಟಾರ್ಚರ್ ಅನ್ನ ಕೊಡೋದಕ್ಕೆ ಶುರು ಮಾಡಿದ್ರಂತೆ, ನಿಂದಿಸೋಕೆ ಶುರು ಮಾಡಿದ್ರಂತೆ. ಇದೆಲ್ಲವೂ ಕೂಡ ತನಿಖಾ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ಪಾಯಿಂಟ್ 13ರಲ್ಲಿ ಏನು ಸಿಗದೆ ಇದ್ದಾಗ ತೀವ್ರ ನಿಂದನೆಗೆ ಒಳಗಾಗಿದ್ದ Mask Man, ನಿನಗಿಷ್ಟೆಲ್ಲ ಮಾಡಿ ತಿನ್ಸಿದ್ರು ಏನು ಪ್ರಯೋಜನ ಇಲ್ಲ ಅಂತ ಪ್ರಶ್ನೆ. ಇದೇ ವಿಚಾರವಾಗಿ ಹಲವು ಬಾರಿ ಬುರುಡೆ ಗ್ಯಾಂಗ್ ಹಾಗೂ ಚಿನ್ನಯ್ಯನ ನಡುವೆ ವಾಗ್ವಾದ ಆಗಿದೆಯಂತೆ. ಆದಾಗ್ಲೇ ಎಲ್ಲ ವಿಚಾರವನ್ನ SIT ಮುಂದೆ ಬಾಯಿ ಬಿಡುವುದಕ್ಕೆ Mask Man ನಿರ್ಧಾರ ಮಾಡ್ದಂಗಿತ್ತು. ಸರಿಯಾದ ಸಮಯಕ್ಕಾಗಿ ಕಾದು ಕುಳಿತಿದ್ದ Mask Man Chinnayya. ಇದೇ ಸಂದರ್ಭ SIT ಕಚೇರಿಯಲ್ಲಿ ಹೆಚ್ಚಿನ ಕಾಲ ಕಳೀತಾ ಇದ್ದ ಪ್ರಣಬ್ ಮೋಹಂತಿ ಸರಿಯಾದ ಸಮಯ ನೋಡಿ SIT ಮುಂದೆ Mask Man ಹೇಳಿರುವ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇದು ಸಾಧ್ಯಾನುಸಾಧ್ಯತೆಗಳ ಬಗ್ಗೆ ಹೇಳಲಾಗ್ತಾ ಇದೆ. ಈ ತರ ಆಗಿರ್ಬೋದು, ಈ ತರ ಮಾಡಿರಬಹುದು ಅನ್ನೋದನ್ನ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇದು ನಿಜವಾಗ್ಲೂ ಕೂಡ ಸಿನಿಮಾ ಕಥೆಯನ್ನು ಮೀರಿಸುವಂಥದ್ದು. ಬಟ್ ಈತನಿಗೆ ನಾವು ಈ ಬುರುಡೆ ಸಿಗದೆ ಇದ್ದಾಗ ಅಯ್ಯೋ ಇಲ್ಲೇ ಹೂತಾಕಿದ್ನಲ್ಲ ಯಾಕೆ ಸಿಗ್ತಾ ಇಲ್ಲ ಅಂತ ಒತ್ತಡ ಇರಬಹುದು ಅಂತ ಅಂದಾಜಿಸಲಾಗ್ತಾ ಇತ್ತು. ಬಟ್ ಈಗ ನೋಡಿದ್ರೆ ಗ್ಯಾಂಗ್ನವರೇ ಇಲ್ಲಿ ಒತ್ತಡವನ್ನ ಹೇರಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಚಿನ್ನಯ್ಯನಿಗೆ ಏನೇನು ಸಮಸ್ಯೆ ಆಗ್ತಾ ಇತ್ತು, ತನಿಖಾಧಿಕಾರಿ ಮುಂದೆ ಧೈರ್ಯ ಮಾಡಿ ಎಲ್ಲ ಹೇಳಿದಾದ್ರು ಹಿಂಗೆ ಅಂತ.
ಗೀತಿ, ಹೌದು, ಇದು ನಿಜ ಅನ್ನುವಂತ ಮಾಹಿತಿ ಕೂಡ ಬರ್ತಾ ಇದೆ. ಯಾಕಂದ್ರೆ ಆತ ಕೊಟ್ಟಿರುವಂತ ಎರಡು ಸಂದರ್ಶನಗಳಿದಕ್ಕೆ ಸಾಕ್ಷಿ. ನಿನ್ನೆ ಒಂದು ವಿದೌಟ್ ಮಾಸ್ಕ್ ಆತ ಈ ಹಿಂದೆ ಕೊಟ್ಟಂತ ಸಂದರ್ಶನ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಅದಕ್ಕೂ ಮುನ್ನ ಒಂದು ರಾಷ್ಟ್ರೀಯ ಮಾಧ್ಯಮಕ್ಕೆ ಆತ ಒಂದು ಸಂದರ್ಶನ ಕೊಟ್ಟಿದ್ದ. ಆ ಮೊದಲ ಸಂದರ್ಶನ ಅಂದ್ರೆ ಮಾಸ್ಕ್ ಇಲ್ಲದೆ ಇರುವಂತ ಸಂದರ್ಶನದಲ್ಲಿ ಇದ್ದಂತ ಉತ್ಸಾಹ ಮತ್ತು ಆ ರಾಷ್ಟ್ರೀಯ ಮಾಧ್ಯಮಕ್ಕೆ ಕೊಡುವಂತ ಸಂದರ್ಭದಲ್ಲಿ ಆತನ ಮುಖದಲ್ಲಿದ್ದಂತ ಉತ್ಸಾಹ, ಆ ಒಂದು ಹೇಳಿಕೊಳ್ಳಲಾಗದಂತ ನೋವು ಬೇಸರ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಅಂದ್ರೆ ಪ್ರಾರಂಭಿಕ ಹಂತದಲ್ಲಿ ಈತನನ್ನ ಒಂದು ರೀತಿ VIP ಮಾದರಿಯಲ್ಲಿ ಟ್ರೀಟ್ ಮಾಡ್ಲಾಗ್ತಾ ಇತ್ತು. ಆತನಿಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಡ್ಲಾಗಿತ್ತು. ಆತ ಏನ್ ಕೇಳ್ತಾನೆ ಅದೆಲ್ಲವನ್ನ ಕೊಡ್ತಾ ಇದ್ರು. ಅದು ಲಾಸ್ಟ್ ಮೂಮೆಂಟ್ ವರೆಗೂ ಇತ್ತು. ಆದ್ರೆ ಆತನ ವಿರುದ್ಧ ಈ ನಿಂದನೆಯ ಮಾತುಗಳು, ಬೈಗುಳ ಇದೆಲ್ಲವೂ ಕೂಡ ಪ್ರಮುಖವಾಗಿ ಒತ್ತಡ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಹೋಯಿತು. ಡೇ 1 ಇಂದಲೇ ಇದು ಶುರುವಾಗಿದೆ ಅನ್ನುವಂತ ಮಾಹಿತಿ ಇದೆ. ಈ ಒತ್ತಡ ಬೇಸರದಿಂದಲೇ ಆತ ಬೇಸತ್ತು, ಈ ಬುರುಡೆ ಗ್ಯಾಂಗ್ ಹಾಕ್ತಾ ಇದ್ದಂತ ಒತ್ತಡ ಬೇಸರದಿಂದಲೇ ಆತ ಬೇಸತ್ತು SIT ಮುಂದೆ ಎಲ್ಲ ಸತ್ಯವನ್ನ ಕಕ್ಕಿದ್ದಾನೆ ಅನ್ನುವಂತ ರೀತಿಯಲ್ಲೂ ಕೂಡ ಸದ್ಯ ಮಾಹಿತಿಗಳು ಬರ್ತವೆ. ಅಂದ್ರೆ ಅಲ್ಲೂ ಕೂಡ ನಾನು 4 ಗೋಡೆಯ ಮಧ್ಯೆ ಒಂದು ಕೈದಿಯ ತರನೇ ಇರ್ತೀನಿ, ಅದರ ಬದಲು ನಾನು ಜೈಲಲ್ಲಿ ಆರಾಮಾಗಿ ಇರ್ತೀನಿ ಅನ್ನುವಂಥ ನಿರ್ಧಾರಕ್ಕೆ ಏನಾದ್ರೂ ಆತ ಬಂದಿದ್ದಾನ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಸದ್ಯ ಬರ್ತಾ ಇದೆ. ಡೇ 1 ಅಲ್ಲೇ ಇದು ಶುರು ಆಗಿತ್ತಂತೆ ನೀತಿ. ಅಂದ್ರೆ ಡೇ 1 ಅಲ್ಲಿ ಹೋದ ಸಂದರ್ಭ ಇಡೀ ಜಗತ್ತಿಗೆ ಒಂದು ರೀತಿ ಎಕ್ಸ್ಪೆಕ್ಟೇಷನ್ಸ್ ಗಳು ಜಾಸ್ತಿ ಇತ್ತು, ಇವತ್ತು ಸಿಕ್ಕೇ ಸಿಗುತ್ತೆ ಅನ್ನುವಂಥ ರೀತಿಯಲ್ಲಿ. ಯಾಕಂದ್ರೆ ಅಲ್ಲಿ ಸಿಕ್ಕಿದಂತ 2 ID card ಇಟ್ಕೊಂಡು ಇಡೀ SIT ಅನ್ನ ಮೇಲೆ ಕೆಳಗೆ ಮಾಡೋದಕ್ಕೆ ಈ ಬುರುಡೆ ಗ್ಯಾಂಗ್ ನವರು ಪ್ರಯತ್ನ ಪಟ್ಟಿದ್ದನ್ನ ನಾವು ಕೂಡ ನೋಡಿದೀವಿ ಸಾಮಾಜಿಕ ಜಾಲತಾಣದಲ್ಲಿ. ಹಾಗಾದ್ರೆ ಈ ಚಿನ್ನಯ್ಯನ ಪರಿಸ್ಥಿತಿ ಆ ದಿನ ಏನಾಗಿರಬಹುದು ಅಂದ್ರೆ, ಆ ದಿನವೂ ಕೂಡ ಡೇ 1 ಇಂದಲೇ ಅಲ್ಲಿ ಯಾವಾಗ ಬುರುಡೆ ಸಿಗ್ಲಿಲ್ಲೋ ಆಗ್ಲೇ ಆತನ ವಿರುದ್ಧ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗೋದಕ್ಕೆ ಶುರುವಾಗಿದ್ಲು. ಮತ್ತು ಆತನ ಜೊತೆಗೆ ನಡೆದುಕೊಳ್ಳುವಂತಹ ರೀತಿಗಳು ಕೂಡ ಈ ಬುರುಡೆ ಗ್ಯಾಂಗ್ ನದ್ದು ಬದಲಾಗಿತ್ತು. ಆದ್ರೆ ಯಾವಾಗ ಪಾಯಿಂಟ್ ನಂಬರ್ 6ರಲ್ಲಿ ಬುರುಡೆ ಸಿಗುತ್ತೋ ಆ ಬಳಿಕ ಸ್ವಲ್ಪ ಬುರುಡೆ ಗ್ಯಾಂಗ್ ಕೂಡ ನಿರಾಳವಾಗುತ್ತೆ, ಆ ಚಿನ್ನಯ್ಯ ಕೂಡ ನಿರಾಳವಾಗ್ತಾನೆ. ಆ ಬಳಿಕ ಪಾಯಿಂಟ್ 6ರಿಂದ ಹಿಡಿದು 7, 8ರವರೆಗೂ ಕೂಡ ಅಷ್ಟೇನು ಪ್ರೆಷರ್ ಆತನ ಮೇಲೆ ಇರೋದಿಲ್ಲ. ಯಾಕಂದ್ರೆ ಯಾವಾಗ ಈ ಪಾಯಿಂಟ್ ನಂಬರ್ 5ರವರೆಗೂ ಏನು ಸಿಗೋದಿಲ್ವೋ ಆಗ ಬುರುಡೆ ಗ್ಯಾಂಗ್ ಕೂಡ ಒಂದು ಹಂತಕ್ಕೆ ಇಲ್ಲಿ ಏನು ಸಿಗೋದಿಲ್ಲ ಪಾಯಿಂಟ್ ನಂಬರ್ 1ರಿಂದ 8ರವರೆಗೆ, ಯಾಕಂದ್ರೆ ಅದು ನದಿ ಬದಿಯಲ್ಲಿದೆ, ಇಲ್ಲಿ ಏನು ಸಿಗೋದಿಲ್ಲ, ಇದನ್ನು ಬಿಟ್ಬಿಡೋಣ ಅನ್ನುವಂಥ ರೀತಿಯ ನಿರ್ಧಾರಕ್ಕೆ ಬಂದಿತ್ತಂತೆ. ಆದ್ರೆ ಯಾವಾಗ ಪಾಯಿಂಟ್ ನಂಬರ್ 6ರಲ್ಲಿ ಸಿಕ್ತೋ ಆ ಬಳಿಕ ಅದೇ ರೀತಿಯ ಮರ್ಯಾದೆ, ಅದೇ ರೀತಿಯ ಒಂದು VIP treatment ಇದಕ್ಕೆ ಮುಂದುವರಿಯುತ್ತೆ. ಇದಾದ ಬಳಿಕ ಅಂದ್ರೆ ಪಾಯಿಂಟ್ ನಂಬರ್ 9 ಮತ್ತು 10 ಬಹಳ ನಿರ್ಣಾಯಕ. ಇದು ಜನಾಭಿಪ್ರಾಯ ಬದಲಾಗೋದಕ್ಕೂ ಕೂಡ ಕಾರಣವಾದಂತಹ 2 ಪಾಯಿಂಟ್ಗಳು. ಪಾಯಿಂಟ್ ನಂಬರ್ 9 ಅದು ಹೈ ವೋಲ್ಟೇಜ್ ಕಾರ್ಯಾಚರಣೆ ಆಗಿತ್ತು. ಯಾಕಂದ್ರೆ ಅಲ್ಲಿ ಯಾವುದೇ ರೀತಿ ನದಿ ಇರಲಿಲ್ಲ ಅಥವಾ ಪ್ರಾಕೃತಿಕ ವಿಕೋಪದ ಕಾರಣಗಳು ಇರಲಿಲ್ಲ, ಅದು ನಿರ್ಣಾಯಕವಾಗಿತ್ತು. ಅಲ್ಲಿ ಸಿಕ್ಕರೆ ಈತನ ಆರೋಪ ನಿಜ ಅನ್ನೋದಕ್ಕೆ ಒಂದು ದೊಡ್ಡ ಬಲ ಬರ್ತಾ ಇತ್ತು. ಸೊ ಇದರ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳನ್ನ ಬುರುಡೆ ಗ್ಯಾಂಗ್ ಇಟ್ಕೊಂಡಿತ್ತು. ಆದ್ರೆ ಯಾವಾಗ 9 ಮತ್ತು 10ರಲ್ಲಿ ಏನೂ ಸಿಗೋದಿಲ್ವೋ ಅವತ್ತಿನಿಂದ ಮತ್ತೆ ಟಾರ್ಚರ್ ಶುರುವಾಗುತ್ತೆ. ಆ ಟಾರ್ಚರ್ ಎಲ್ಲಿಯವರೆಗೂ ಶುರುವಾಗುತ್ತೆ ಅಂದ್ರೆ ಪಾಯಿಂಟ್ ನಂಬರ್ 13ರಿಂದ 17ರವರೆಗೂ ಕೂಡ ಆ ಒಂದು ಟಾರ್ಚರ್ ಮುಂದುವರಿಯುತ್ತೆ. ಮತ್ತು ಪಾಯಿಂಟ್ ನಂಬರ್ 13 ಆ ಲಾಸ್ಟ್ ಪಾಯಿಂಟ್ ಅದು, ಅಲ್ಲಿ ಸುಮಾರು 18 ಅಡಿ ಆಳಕ್ಕೆ ಕೂಡ ಅವರು ಹೋಗಿದ್ರು. 18 ಅಡಿ ಆಳಕ್ಕೆ ಹೋದಂತ ಸಂದರ್ಭ ಬುರುಡೆ ಗ್ಯಾಂಗ್ ಕೂಡ ಇದರ ಮೇಲೆ ಸಾಕಷ್ಟು ಒತ್ತಡ ಹಾಕಿತ್ತು. ನೀನಲ್ಲಿ 10 ಹೂತು ಹಾಕಿದ್ಯಾ, 18 ಹೂತು ಹಾಕಿದ್ಯಾ ಅಂತ ಹೇಳ್ತಾ ಇದೆಯಾ, ಒಂದು ಸಿಗ್ತಾ ಇಲ್ಲ, ಯಾಕೆ ಸಿಗ್ತಾ ಇಲ್ಲ ಅನ್ನುವಂತ ರೀತಿಯಲ್ಲಿ ಆತನನ್ನ ತೀವ್ರ ತರಾಟೆಗೆ ತೆಗೆದುಕೊಡ್ತಾ ಇದ್ರು. ರಾತ್ರಿ ಹೊತ್ತಿನಲ್ಲೂ ಕೂಡ ಆತನ ಇದೇ ಮಾತು ಮಾತಿಗೆ ಮಾತು ಬೆಳೆದು ಅನಾಮಿಕ ದೂರುದಾರ ಅಂದ್ರೆ ಚಿನ್ನಯ್ಯ ಮತ್ತು ಬುರುಡೆ ಗ್ಯಾಂಗ್ ನಡುವೆ ಸಂಘರ್ಷದ ವಾತಾವರಣಗಳು ಕೂಡ ನಿರ್ಮಾಣವಾಗಿತ್ತು. ಅಷ್ಟೊತ್ತಿಗಾಗ್ಲೇ ಅಂದ್ರೆ ಪಾಯಿಂಟ್ ನಂಬರ್ 13ಕ್ಕೆ ಆತ ಬಳಲಿ ಬೆಂಡಾಗಿದ್ದ, ಇನ್ನು ಬೇರೆ ದಾರಿ ಇಲ್ಲ ಅನ್ನುವಂತ ಮಟ್ಟಕ್ಕೂ ಕೂಡ ಬಂದಿದ್ದ. ಆ ಬಳಿಕ ಪಾಯಿಂಟ್ ನಂಬರ್ 17ರ ಬಳಿಕ ಉತ್ಖನನ ಕಾರ್ಯಾಚರಣೆಗೂ ಕೂಡ ಬ್ರೇಕ್ ಬೀಳುತ್ತೆ. ನಿರಂತರವಾಗಿ ಒಂದು ವಾರಗಳ ಕಾಲ ಇಲ್ಲಿ ವಿಚಾರಣೆ, ಬೇರೆ ಬೇರೆ ಆಯಾಮದ ವಿಚಾರಣೆಗಳು ನಡೀತಾ ಇತ್ತು. ಸರಿಸುಮಾರು 3ರಿಂದ 4 ದಿನ ಆತ ಇಲ್ಲಿ ವಿಚಾರಣೆಗೆ ಹಾಜರಾಗ್ತಾ ಇದ್ದ ತನ್ನ ವಕೀಲರ ಮುಂದೆ. ಮತ್ತು ಪ್ರಣವ್ ಮೋಹಂತಿ ಅವರು ಕೂಡ ಆ ಸಂದರ್ಭದವರೆಗೂ ಕೂಡ ನೆಕ್ಸ್ಟ್ ಉತ್ಖನನ ಮಾಡಬೇಕು ಅನ್ನುವಂತ ರೀತಿಯ ತಯಾರಿಗಳನ್ನೇ ಮಾಡ್ಕೊಳ್ತಾ ಇದ್ರು. ನೆಕ್ಸ್ಟ್ ಉತ್ಖನನ ಮಾಡ್ಕೋಬೇಕು ಅಂದ್ರೆ ಏನೆಲ್ಲ ಬೇಕು ಅನ್ನುವಂತ ರೀತಿಯ ಸಾಕ್ಷ್ಯ ಸಂಗ್ರಹ ಆಗಿರ್ಬೋದು, ಅಥವಾ ಈ ಮೂಳೆಗಳು ಕರಗುವಂತ ಕಾನ್ಸೆಪ್ಟ್ ಏನು ಇವರೆಲ್ಲ ಆರೋಪ ಮಾಡ್ತಾ ಇದ್ರು, ಇದು ನಿಜಾನ ಅನ್ನುವಂಥದ್ರ ಬಗ್ಗೆ ಕೂಡ ಪರಿಶೀಲನೆ ಮಾಡ್ತಾ ಇದ್ರು. ಹೆಚ್ಚಿನ ಸಮಯವನ್ನ ಅವರು ಅಲ್ಲಿ ಕಳೆಯುವಂತ ಸಂದರ್ಭ ಅವರಿಗೆ ಸಿಕ್ಕಂತ ಚಿನ್ನಯ್ಯ ರಾತ್ರೋರಾತ್ರಿ ಎಲ್ಲ ಸತ್ಯವನ್ನ ಕೂಡ ಬಾಯಿ ಬಿಡ್ತಾನೆ. ಸತ್ಯವನ್ನ ಬಾಯಿ ಬಿಡೋದಕ್ಕೆ ಶುರು ಮಾಡಿದ್ದು ಬೆಳಿಗ್ಗೆ 5 ಗಂಟೆವರೆಗೂ ಕೂಡ ತನಗಾದ ಎಲ್ಲ ನೋವು, ನಿಂದನೆ, ಬೈಗುಳ, ತನ್ನನ್ನು ಯಾವ ತರ ಇದಕ್ಕೆ ಒಳಪಡಿಸಿಕೊಂಡ್ರು ಎಲ್ಲವನ್ನ ಕೂಡ ಅವರ ಮುಂದೆ ಇಂಚಿಂಚಾಗಿ ಮಾಹಿತಿಯನ್ನು ಬಿಚ್ಚಾಕ್ತಾನೆ. ಅಲ್ಲಿಗೆ ಈ ಪ್ರಕರಣ ಬೇರೆಯದೇ ಆಯಾಮವನ್ನ ಪಡೆದುಕೊಳ್ಳುತ್ತೆ. ಆತನೇ ಶರಣಾದ ರೀತಿಯ ಒಂದು ಮಾಹಿತಿಗಳು ಕೂಡ ಸದ್ಯ ಬರ್ತಾ ಇದೆ ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.